ಹಾಯ್ ಫ್ರೆಂಡ್ಸ್, ಒತ್ತು ಶಾವಿಗೆನ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಅಕ್ಕಿ ನುಚ್ಚು ಅರ್ಧ ಕೆಜಿ ಇದೆ, ಅಕ್ಕಿ ಹಿಟ್ಟು 1.5 ಕೆಜಿಯಷ್ಟಿದೆ. ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಫುಲ್ ನುಣ್ಣಗಿರುತ್ತೆ. ಇದು ಅಕ್ಕಿ ನುಚ್ಚು, ಅದರಲ್ಲೇ ಸ್ವಲ್ಪ ತರಿ ತರಿಯಾಗಿರೋದು ಅಕ್ಕಿ ನುಚ್ಚು. ನಾವು ನೀರನ್ನು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ಕಾಯೋಕೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಸ್ಪೂನ್ ಆದರೆ ಸಾಕು, ಒಂದು ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಉಪ್ಪು ಹಾಕಿ ಕಾಯೋಕೆ ಇಡಬೇಕು. ಅದು ಚೆನ್ನಾಗಿ ಕಾಯಬೇಕು. ಕಾಯೋದು ತುಂಬ ಲೇಟ್ ಆಗುತ್ತೆ, ಹಂಗಂತ ನಾವು ಬೇಗ ಹಾಕಬಾರ್ದು. ಚೆನ್ನಾಗಿ ಕಾಯಿಸ್ಬೇಕು ಅದನ್ನ. ಚೆನ್ನಾಗಿ ಕುದಿ ಬಂದಾಗಲೇ ನಾವು ಅದನ್ನ ಹಾಕಿದ್ರೆ ಅದು ಚೆನ್ನಾಗಿ ಬೇಯುತ್ತೆ. ನೋಡಿ, ಈಗ ನೀರನ್ನು ಕಾಯೋಕೆ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಚೆನ್ನಾಗಿ ಈ ಥರ ಕುದಿ ಬಂದಮೇಲೆ ಅದಕ್ಕೆ ನಾವು ಫಸ್ಟು ನುಚ್ಚಿರುತ್ತಲ್ಲ ಅಕ್ಕಿದು, ಆ ನುಚ್ಚನ್ನು ನಾವು ಹಾಕ್ಕೊಂಡು ತಿರುಗಿಸ್ತಾ ಇರಬೇಕು. ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನುಚ್ಚೇನು ಗಂಟಾಗಲ್ಲ ಜಾಸ್ತಿ, ಆದರೆ ಗಂಟಾಗಬಾರ್ದು ಅಂತ ತಿರಿಯೋದು. ನುಚ್ಚನ್ನು ಹಾಕೊಂಡ್ಮೇಲೆ ಅದು ರವೆ ನುಚ್ಚು ಥರ ಇರುತ್ತೆ. ಅದು ಹಾಕೊಂಡ್ಮೇಲೆ ಅದನ್ನ ತಿರುಗಿಸಿ ಸ್ವಲ್ಪ ಬೇಯೋಕ್ಕೆ ಬಿಡಬೇಕು. ಒಂದು 5 ನಿಮಿಷ ಬಿಟ್ಟರೆ ಸಾಕು, ಅದು ಬೇಗ ಬೆಂದುತ್ತೆ. ಈ ನುಚ್ಚು ಬೆಂದ ಮೇಲೆ ನಾವು ಹಿಟ್ಟನ್ನು ಹಾಕಬೇಕು. ಅದಕ್ಕಿಂತ ಮುಂಚೆನೇ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಹೇಗೆ ಕುದಿ ಬರ್ತಾ ಇದೆ ಅಂತ. ಆ ಥರ ಕುದಿ ಬಂದಾಗಲೇ ಅದು ಬೇಗ ಬೇಯುತ್ತೆ. ಅದು ಬೆಂದಿದೆ ಏನೋ ಅಂತ ನೋಡ್ಕೋಬೇಕು ನುಚ್ಚನ್ನು. ಅದು ಬೆಂದಿದೆ ಅಂತ ಗೊತ್ತಾದಾಗ ನಾವು ಅಕ್ಕಿ ಹಿಟ್ಟಿರುತ್ತಲ್ಲ, ಅದನ್ನು ನಾವು ಹಾಗೇ ತಿರುಗಿಸ್ತಾ ತಿರುಗಿಸ್ತಾ ನಾವು ಅಕ್ಕಿ ಹಿಟ್ಟನ್ನು ಅದರ ನೀರಿಗೆ ಹಾಕೋಬೇಕು. ಅಕ್ಕಿ ಹಿಟ್ಟು ಹಾಕೊಂಡ್ಮೇಲೆ ಚೆನ್ನಾಗಿ ತಿರುಗಿಸ್ಬೇಕು. ಕೈ ಏನು ತಿರುಗಿಸ್ತಾ ಇದ್ದರೆ ಏನೋ ಫುಲ್ ಗಂಟಾಗಿ ಹಾಳಾಗುತ್ತೆ. ಚೆನ್ನಾಗಿ ತಿರುಗಿಸ್ಬೇಕು ಅದನ್ನ. ತಿರುಗಿಸ್ತಾ ತಿರುಗಿಸ್ತಾನೆ ಹಿಟ್ಟು ಹಾಕೋಬೇಕು. ಇದು ತಿರುಗಿಸ್ದ ಮೇಲೆ ನಾವು ಹಿಟ್ಟು ಮುದ್ದೆ ಮಾಡ್ತೀವಲ್ಲ, ಮುದ್ದೆ ಮಾಡ್ತೀವಿ, ಅದು ದೊಣ್ಣೆ ತಗೋಬೇಕು. ಅದು ಮುದ್ದೆ ಕೋಲಲ್ಲಿರುತ್ತಲ್ಲ, ಅದನ್ನ ತಗೊಂಡು ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನ, ಯಾಕಂದರೆ ಅದು ಗಂಟಾಗಬಾರ್ದು ಅಂತ. ಚೆನ್ನಾಗಿ ನಾದ್ತಾ ನಾದ್ತಾನೆ ಅದನ್ನ ಬೇಯಿಸ್ಕೋಬೇಕು. ಹಂಗಾರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ, ಗಂಟಾಗಲ್ಲ. ನಾವಲ್ಲಿ ಶಾವಿಗೆ ಒತ್ತುವಾಗ ಗಂಟಾಗಿ ಏನು ಹಾಳಾಗಲ್ಲ, ಚೆನ್ನಾಗಿರುತ್ತೆ, ನೀಟಾಗಿ ಪ್ರೆಸ್ ಆಗುತ್ತೆ ಶಾವಿಗೆ.
ಚೆನ್ನಾಗಿ ಗಂಟಾಗದಿರಂಗೆ ಅರ್ಧ ಗಂಟೆ ಆಗುತ್ತೆ ಹೊಂದ್ಸೋದು. ಹಿಟ್ಟನ್ನ ಚೆನ್ನಾಗಿ ಹೊಂದಿಸ್ಕೋಬೇಕು ನಾದ್ಕೊಂಡು. ಮುದ್ದೆಗಿಂತನೂ ಮುದ್ದೆ ಆದರೆ ಒಂದು 2 ನಿಮಿಷ ಬಿಡ್ಬೋದು, ಆವಾಗ ನಾದೋದೇನು ಬೇಡ ಅಂತ ಅನಿಸ್ತೆ. ಆದರೆ ಈಗ ಇದು ಮಾತ್ರ ಬಿಡೋಕ್ಕಾಗಲ್ಲ, ಯಾಕಂದರೆ ಅಕ್ಕಿ ಹಿಟ್ಟಲ್ವ, ಅದು ಬೇಗ ಗಂಟಾಗ್ಬಿಡುತ್ತೆ. ಅದಕ್ಕೆ ಚೆನ್ನಾಗಿ ನಾದ್ಕೋಬೇಕು ಅದನ್ನ. ಮುದ್ದೆಲಿ ತಿರುಗಿಸ್ತಾ ತಿರುಗಿಸ್ತಾ ಇದ್ದರೆ ಅದು ಹಿಟ್ಟು ಬೇಯ್ತಾ ಬೇಯ್ತಾ ಗಂಟಾಗದೆ ಚೆನ್ನಾಗಿ ಬೇಯುತ್ತೆ. ಚೆನ್ನಾಗಿ ಬೇಯಿತು. ಬೆಂದಾದಮೇಲೆ ನಾವು ಅದನ್ನ ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು. ಎಲ್ಲ ಒಂದಿದೆ ಅಂತ ಅಂದಾಗ ಹೊಂದ್ಕೊಳ್ಳೋದಾಗ ಗೊತ್ತಾಗುತ್ತೆ ನಮಗೆ. ನೋಡಿ, ಇನ್ನೂ ಒಂದಿಲ್ಲ ಇದು ಹಿಟ್ಟು, ಇನ್ನೂ ತಿರುಗಿಸ್ಬೇಕು ಚೆನ್ನಾಗಿ, ಗಟ್ಟಿಯಾಗಿ ತಿರುಗಿಸ್ಬೇಕು. ಮೇಲ್ಮೇಲೆ ನಾವು ತಿರುಗಿಸಿದ್ರೆ ಕೆಳಗಡೆನೇ ಗಂಟಾಗಿರುತ್ತೆ, ಕೆಳಗಡೆಯಿಂದನೂ ಚೆನ್ನಾಗಿ ತಿರುಗಿಸ್ಬೇಕು. ಇದು ಮಾಡಿ ರೂಢಿ ಇರೋರ್ಗೆ ಮಾತ್ರ ಗೊತ್ತಾಗೋದು. ಹೊಸಬ್ರು ಸ್ವಲ್ಪ ಹಿಟ್ಟಲ್ಲಿ ಮಾಡ್ಕೋಬೋದು, ಆದರೆ ನಮ್ಮ ಮನೇಲಿ ಜಾಸ್ತಿಯಾಗೆ ಮಾಡ್ತಾರೆ, ಯಾಕಂದರೆ ಮಾಡಿ ತುಂಬ ಅಭ್ಯಾಸ ಇದೆ ನಮ್ಮ ತಾಯಿಗೆ. ಈಗ ನೋಡಿ ಹಿಟ್ಟು ಒಂದಿದೆ, ಯಾಕಂದರೆ ಅಲ್ಲೇ ತಗೊಂಡಿದೆ ಅಲ್ಲ, ಅದರಲ್ಲಿ ಗೊತ್ತಾಗುತ್ತೆ. ಇಂದು ಹಿಟ್ಟು ಫುಲ್ ಮುದ್ದೆ ಥರ ಆಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ, ಚೆನ್ನಾಗಿ ಬೆಂದಿದೆ, ಹಾಗೆ ಅದು ಹೊಂದ್ಕೊಂಡಿದೆ. ಈಗ ನಾವು ಹಾಗೆ ಒಂದು 2 ನಿಮಿಷ ಬಿಡ್ಬೋದು ಅದನ್ನ ಬೇಯೋಕ್ಕೆ. ಆದರೂ ಮೇಲ್ಮೇಲೆ ತಿರುಗಿಸ್ತಾ ಇದೆ, ಯಾಕಂದರೆ ಮೇಲೆ ಎಲ್ಲಾದರೂ ಅಂದರೆ ಅದು ಒಣಗಲೂಬಾರ್ದು, ಫುಲ್ಲು ತೆಳುವಾಗೂ ಇರಬಾರ್ದು. ನಾವು ಮುದ್ದೆ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಚೆನ್ನಾಗಿ ಅದನ್ನ ಹೊಂದಿಸಿದಾಗ ನೋಡಿ ಹಿಟ್ಟು ಈ ಥರ ಬರುತ್ತೆ, ಎಷ್ಟು ನೈಸಾಗಿ ಕಾಣ್ತಾ ಇದೆ ನೋಡಿ. ಹಿಟ್ಟು ಒಂದೇ ಇದ್ದರೆ ಈ ಥರ ಬರಲ್ಲ, ಅಲ್ಲಲ್ಲೇ ಕಟ್ಟಾಗ್ತಾ ಇರುತ್ತೆ. ಅಲ್ಲೆಲ್ಲಿ ನಾವು ಎತ್ತಾಗ ಅದು ನೈಸಾಗಿ ಇದಾಗಲ್ಲ. ಈಗ ಇದೆಲ್ಲ ಆದಮೇಲೆ ಇದನ್ನು ಒತ್ತೋಕ್ಕೆ ನಾವು ಈ ಥರ ರೆಡಿ ಮಾಡ್ಕೊಂಡಿರಬೇಕು. ಚಾಪೆಯಲ್ಲಿ ಒಂದು ಬಿಳಿ ಪಂಚೆ ಹಾಕ್ಕೊಂಡು ಅದ್ರ ಮೇಲೆ ಒತ್ತೋ ಒಳ್ಳು ಅದನ್ನ ಸ್ವಲ್ಪ ನೀರು ಹಾಕಿ ತೊಳ್ಕೊಬೇಕು. ಅದ್ರ ಜೊತೆಲಿ ಕೆಳಗೆ ಅಲ್ಲೇ ಅದು ಇಟ್ಕೊಳ್ಳೋಕ್ಕೆ ಅದಕ್ಕೆ ನೀರು ಹಾಕ್ಕೊಂಡು ಹಿಟ್ಟನ್ನು ಮುದ್ದೆ ಕಟ್ಕೊಂಡು ಅಲ್ಲಿಗೆ ಹಾಕಿ ಈ ಥರ ಪ್ರೆಸ್ ಮಾಡಿದ್ರೆ ಶಾವಿಗೆ ಬಂತು. ನೋಡಿ ಎಷ್ಟು ಒಂದು ಪಟಾರ್ ಅಂತ ಬಂದುಬಿಡುತ್ತೆ. ಯಾಕಂತಂದರೆ ಅದು ಹಿಟ್ಟು ಚೆನ್ನಾಗಿ ಬೆಂದಿದೆ, ಅದರಿಂದ ಒಂದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಬಂದೇ ಬಿಡುತ್ತೆ. ಹಿಟ್ಟು ಚೆನ್ನಾಗಿ ಬೇಯದೇ ಇದ್ದರೆ ಶಾವಿಗೆ ಬರಲ್ಲ.
ನೋಡಿ, ಕೆಳಗೆ ಆ ಥರ ಇಟ್ಕೊಂಡು ನಾವು ಅದನ್ನು 2-3 ಸಾರಿ ಹಿಂಗೆ ಮಾಡಿದ್ರೆ ಅದು ಉದ್ದಕ್ಕೆ ಬರುತ್ತೆ. ನಮ್ಮ ಮನೇಲಿ ಹಿಂಗೆ ಮಾಡೋದು ನಾವು. ನಮ್ಮ ತಾಯಿ, ನಮ್ಮ ತಾತನ ಮನೆ, ನಮ್ಮ ತಾತ ಇದ್ದಾಗಿಂದನೂ ಮಾಡ್ತಾಯಿದೆ. ನಮ್ಮ ತಾತನೇ ಒಳ್ಳು ಮಾಡಿರೋದು. ಅವ್ರು ಮಾಡಿ ಇಟ್ಟ ಅಷ್ಟಿನಿಂದನೂ ಶಾವಿಗೆ ಮಾಡ್ತಾನೇ ಇದ್ದಾರೆ. ಬೇಕಾದಾಗೆಲ್ಲ ಮಾಡ್ಕೊಂಡು ಮಾಡ್ಕೊಂಡು ತಿನ್ನೋದು. ಈ ಥರನೂ ಮಾಡ್ತಾರೆ. ಅದು ಬಿಟ್ಟರೆ ನಾನು ಪಕ್ಕದಲ್ಲಿ ಫೋಟೋ ಹಾಕಿದ್ದೀನಲ್ಲ ತಟ್ಟೆಗೆ, ಆ ಥರನೂ ಮಾಡ್ಕೋಬೋದು. ತಟ್ಟೆನ ಸೈಡಲ್ಲಿ ಇಟ್ಕೊಂಡು ತಿರುಗಿಸ್ತಾ ತಿರುಗಿಸ್ತಾ ಇದ್ದರೆ ನಾವು ಮೇಲೆ ಪ್ರೆಸ್ಸಿಂಗ್ ಮಾಡ್ತಾ ಇದ್ದಂಗೆ ಅದು ಸೈಡಲ್ಲೆಲ್ಲ ಹೋಗ್ತಾ ಇರುತ್ತೆ ಚೆನ್ನಾಗಿ. ಹಿಟ್ಟನ್ನು ಮುದ್ದೆ ಮುದ್ದೆ ಥರ ಮಾಡ್ಕೊಂಡು ಮಾಡಿಕೊಂಡು ಅದರೊಳಗೆ ಹಾಕಿ ಅದನ್ನ ಪ್ರೆಸ್ ಮಾಡೋದು ಇಷ್ಟೇ. ಪ್ರೆಸ್ ಮಾಡೋಕ್ಕಿಂತ ಮುಂಚೆ ಮೊದಲು ಬ್ಯಾಟ್ ಇಟ್ಕೋಬೇಕು ಕೆಳಗಡೆ. ನಾವು ಅದನ್ನ ಬ್ಯಾಟ್ ಅಂತ ಕರಿತೀವಿ, ಯಾಕಂದರೆ ಬ್ಯಾಟ್ ಥರನೇ ಇದೆಯಲ್ಲ ಅದಕ್ಕೆ. ಹಿಟ್ಟನ್ನು ನಾವು ಮುದ್ದೆ ಕಟ್ಟುವಾಗ ಪಾತ್ರೆಯಲ್ಲಿ ಇರುತ್ತಲ್ಲ ಹಿಟ್ಟನ್ನು ನಾವು ಅದನ್ನ ತಟ್ಟೆಯಿಂದ ಮುಚ್ಕೋಬೇಕು. ಯಾಕಂದರೆ ಅದು ಬಿಸಿ ಎಲ್ಲ ಆರೋಗಿ ತಣ್ಣಗಾದರೆ ಹಿಟ್ಟು ಅದು ಶಾವಿಗೆ ಅಷ್ಟು ಚೆನ್ನಾಗಿ ಬರಲ್ಲ, ಪ್ರೆಸ್ ಆಗೋಲ್ಲ. ಒಂದು ಸ್ವಲ್ಪ ಅಂದರೆ ಒತ್ತಕ್ಕೆ ಒಂದು ಸ್ವಲ್ಪ ಗಟ್ಟಿ ಆಗುತ್ತೆ ಅಷ್ಟೇ. ಅದಕ್ಕೆ ನಾವು ತಟ್ಟೆಯಿಂದ ಮುಚ್ಕೋಬೇಕು. ಮುಚ್ಕೊಂಡು ಬೇಕಾದಾಗ ಮಾತ್ರ ತಟ್ಟೆ ತೆಗೆದು ಮುದ್ದೆ ಕಟ್ಟಿ ಅದಕ್ಕೆ ಹಾಕಿದ್ಮೇಲೆ ಮತ್ತೆ ನಾವು ಅದನ್ನ ಪ್ಲೇಟಿಂದ ಮುಚ್ಚಬೇಕು ಪಾತ್ರೆನ. ಹಾಗಾದರೆ ಹಿಟ್ಟು ಬಿಸಿಯಾಗಿರುತ್ತೆ. ನಾವು ಹಾಕ್ತಾ ಇದ್ದಾಗ ಶಾವಿಗೆ ನೀಟಾಗಿ ಬರುತ್ತೆ. ಈ ಶಾವಿಗೆ ಕಾಯಿ ಹಾಲು ಜೊತೆಲಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಕಾಯಿ ಹಾಲು ಮಾಡಿದ್ದೀವಿ, ನಮ್ಮಮ್ಮ ಮಾಡಿದೆ. ಆದರೆ ನಾನು ಆ ಕಾಯಿ ಹಾಲು ಮಾಡೋದು ವೀಡಿಯೋ ಶೂಟ್ ಮಾಡಿಕೊಳ್ಳಿಲ್ಲ. ಕಾಯಿ ಹಾಲು ಜೊತೆ ತುಂಬ ಚೆನ್ನಾಗಿರುತ್ತೆ ಶಾವಿಗೆ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತೀವಿ. ನಿಮ್ಮ ಮನೇಲೂ ಮಾಡಿ ನೋಡಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಥರ ಶಾವಿಗೆ ಒಳ್ಳು ಇಲ್ಲ ಮನೆಯಲ್ಲಿ ಅಂತಂದರೆ ಹೊರಗಡೆ ಶಾಪಲ್ಲೂ ಈಗ ಕಂಚು ಏನೋ ಕಂಚುನೋ ಹಿತ್ತಾಳೆದೋ ಗೊತ್ತಿಲ್ಲ, ಶಾಪಲ್ಲೇ ಸಿಗುತ್ತೆ. ಅದು ಪ್ರೆಸ್ಸಿಂಗ್ ಹಿಂಗೆ ಈ ಥರ ಸ್ಟೇರಿಂಗ್ ಥರ ತಿರಿಯೋದು ಸಿಗುತ್ತೆ, ಇಲ್ಲ ಮೇಲಿಂದ ಒತ್ತೋದು ಸಿಗುತ್ತೆ. ನಮ್ಮ ಈ ಥರ ಮರದ ಥರದ್ದನ್ನೇ ಸಿಗುತ್ತೆ. ಇಲ್ಲಿ ಮರದ್ದು ಇದೆ, ಈ ಥರ ಒಳ್ಳು ಇದೆ. ಅದು ಬಿಟ್ಟರೆ ಈ ಪಾತ್ರೆ ಸ್ಟೀಲಲ್ಲಿ ಇಲ್ಲ, ಕಂಚಿಂದಿದೆ. ಆ ಥರನೂ ಈಗ ಬಂದಿದೆ. ಮೊದಲು ಎಲ್ಲ ಬರೀ ಮರದ್ದೇ ಮಾಡ್ತಿದ್ದು. ಅದು ಇಲ್ಲಿ ಆಚಾರಿಗಳ ಹತ್ರ ಕೊಟ್ಟು ಮರದಲ್ಲಿ ಕೆತ್ತನೆ ಮಾಡಿಸಿ ಅದು ಮೇಲ್ಗಡೆದು ಮತ್ತು ಕೆಳಗಡೆ ಸ್ಟ್ಯಾಂಡ್ ಎಲ್ಲನೂ ಮಾಡಿ ಕೊಡ್ತಿದ್ರು.
ಇವಾಗೆಲ್ಲ ಅಂಗಡಿಗಳಲ್ಲಿ ಸಿಗ್ತಾಯಿದೆ, ಈಸಿಯಾಗಿ ತಗೋಬೋದು. ಗೌರಿ ಹಬ್ಬಕ್ಕೆಲ್ಲ ಆರಾಮಾಗಿ ಇದನ್ನ ಮಾಡ್ತಾರೆ. ಗೌರಿ ಹಬ್ಬದಲ್ಲಿ ನಮಗೆ ಎಡೆ ಇಡೋಕ್ಕೆ ಅಂತ ಇದನ್ನೇ ಮಾಡಬೇಕು. ನಮ್ಮಲ್ಲಿ ಮುಖ್ಯವಾಗಿ ನಾವು ಮಾಡ್ತೀವಿ. ಆದರೆ ಗೌರಿ ಹಬ್ಬ ಆದಮೇಲೆ ಏನಾದ್ರು ತಿನ್ನಬೇಕು ಅನ್ನಿಸಿದ್ರೆ ಈ ಥರ ಮಧ್ಯೆ ಮಧ್ಯೆ ಮಾಡ್ಕೊಳ್ತಾ ಇರ್ತೀವಿ. ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಈ ಹಿಟ್ಟಲ್ಲಿ 1.5 ಕೆಜಿ, 1.25 ಕೆಜಿಯಷ್ಟು ಹಿಟ್ಟು, ನುಚ್ಚು ಅರ್ಧ ಕೆಜಿ ಇತ್ತು. ಈ ಹಿಟ್ಟಲ್ಲಿ ನಮಗೆ ಸುಮಾರು ಒಂದು 20 ಶಾವಿಗೆ ಬಂತು. ಬ್ಯಾಟಲ್ಲಿ ನೀವು ನೋಡ್ತಿದ್ದೀರಲ್ಲ, ಆ ಥರ 20 ಶಾವಿಗೆ ಅಷ್ಟು ಬಂತು. ನಾವು ಮನೆಯವರು, ಅಕ್ಕಪಕ್ಕದ ಮನೆಯವರು, ನಮ್ಮ ಅಜ್ಜಿ ಮನೆಯವರು ಎಲ್ಲ ತಿಂದ್ವಿ. ಟೇಸ್ಟ್ ಅಂತೂ ಸೂಪರಾಗಿತ್ತು. ನಮ್ಮ ಮನೆ ನೈಟ್ ಎಲ್ಲರೂ ಊಟಕ್ಕೆ ನಾವು ಇದೇ ತಿಂದ್ವಿ. ನೀವು ಮಾಡಿ ನೋಡಿ.